ಇಂಡಿ ತಾಲೂಕಿನ ತಡವಲಗ ಗ್ರಾಮದಲ್ಲಿ ಬರುವ ಇಂಡಿ ಏತ ನೀರಾವರಿ I L C one thirty two kilometre ಕಾಲುವೆ ನೀರು ಓವರ್ ಫುಲ್ ಆಗಿ ರೈತರ ಜಮೀನುಗಳಿಗೆ ನುಗ್ಗಿ ಅಪಾರ ಪ್ರಮಾಣದ ಹಾನಿ. ಹೌದು ವೀಕ್ಷಕರೇ, ಇಂಡಿ ತಾಲೂಕಿನ ಬಳ್ಳೊಳ್ಳಿ ಹೋಬಳಿಯ ತಡವಲಗ ಗ್ರಾಮದಲ್ಲಿ ಬರುವ ಇಂಡಿ ಏತ ನೀರಾವರಿ I L C one thirty two kilometre ಕಾಲುವೆಯ ನೀರು ಓವರ್ ಫುಲ್ ಆಗಿ ರೈತರ ಜಮೀನುಗಳಿಗೆ ನುಗ್ಗಿರುವುದರಿಂದ ಜಮೀನುಗಳಲ್ಲಿ ಇದ್ದ ಲಿಂಬೆ, ತೊಗರಿ ಮತ್ತು ಮೆಕ್ಕೆಜೋಳದ ಬೆಳೆಗಳು ಸಂಪೂರ್ಣವಾಗಿ ಹಾನಿಯಾಗಿರುತ್ತವೆ. ಇದನ್ನು ಅರಿತು ಸದರಿ ಹಾನಿಯಾದ ಸ್ಥಳಕ್ಕೆ ಉಪವಿಭಾಗಾಧಿಕಾರಿಗಳು ಇಂಡಿ ಹಾಗೂ ಮಾನ್ಯ ತಹಶೀಲ್ದಾರ ಸಾಹೇಬರು ಇಂಡಿ ಮತ್ತು ಸಹಾಯಕ ನಿರ್ದೇಶಕರು ಇಂಡಿ, ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು ಇಂಡಿ ಇವರೊಂದಿಗೆ K B J N L E E ಸಾಹೇಬರು ಜಂಟಿಯಾಗಿ ಆ ಸ್ಥಳವನ್ನು ಪರಿಶೀಲನೆ ಮಾಡಿದ್ದಾರೆ.